ತಂಗಿ ಸೀತಾ, ಇದೇನಮ್ಮ ನಿನ್ನ ಪರಿಸ್ಥಿತಿ? ಈ ನಿನ್ನ ಪರಿಸ್ಥಿತಿಗೆ ಕಾರಣ ಯಾರಾದರೂ ಇದ್ದರೆ ಹೇಳಮ್ಮ. ಯಾರವ, ಅವನ ಹೆಸರು ಹೇಳಮ್ಮ.
ಅಣ್ಣ, ಆ ಜಮೀನ್ದಾರ ಬಲವಂತವಾಗಿ ನಾನು ಕರುಳಿಗೆ ತಾಳಿ ಕಟ್ಟಿ ನನ್ನನ್ನ ಬಲಾತ್ಕಾರ ಮಾಡಿಬಿಟ್ಟ.
ಲೇ ಹೇಡಿ ನನ್ನ ಮಗನ ಜಮೀನ್ದಾರ್, ನನ್ನ ತಂಗಿಗೆ ಬಲವಂತವಾಗಿ ತಾಳಿ ಕಟ್ಟಿ ಹೋಗಿದ್ದಿಲ್ಲ ಮಗನೇ. ನೀನು ಕಟ್ಟಿದ ಈ ತಾಳಿ ನಿನ್ನಿಂದಲೇ ಮರಳಿ ಮಿಂಚು ಹಾಗೆ ಮಾಡ್ತಿದ್ದಾರೆ. ನನ್ನ ಹೆಸರು ಗಂಡುಗಲಿ ರಾಯಣ್ಣನೇ ಅಲ್ಲ. ಬಾ ತಂಗಿ, ಹೋಗೋಣ. ಆ ಜಮೀನ್ದಾರನ ಒಂದು ಕೈ ನೋಡ್ಕೊಂಡು ಬರುತ್ತಾನೆ. ಸಿಡದಾಡಬೇಡಲೇ ಜಮೀನ್ದಾರ್, ಸಿಡದಾಡಿ ಸುಡಿಗಾಡಿಗೆ ಹೋಗಬೇಡ. ಬಾಯಂದವರ ಬಾಯಲ್ಲಿ, ನಾಯಂದವರ ನಾಲಿಗೆಯಲ್ಲಿ ಈ ರಾಯಣ್ಣ ಕಲಿಯುಗದ ರಾಯಣ್ಣ, ಅವತಾರ ಪುರುಷದ ರಾಯಣ್ಣ.
ಯಾರು?
ಲೇ ಜಮೀನ್ದಾರ್, ಯಾರಿಲ್ಲದ ಸಮಯ ಸಾಧಿಸಿ ನನ್ನ ತಂಗಿಯನ್ನು ಮಾನಭಂಗ ಮಾಡಿ ನನ್ನ ತಂಗಿಯ ಕುತ್ತಿಗೆ ತಾಳಿ ಕಟ್ಟಿಯಲ್ಲೇ ಮಗನೇ, ಮರ್ಯಾದೆ ಕೊಟ್ಟು ಹೇಳುತ್ತೇನೆ ಮಗನೇ ನಿನಗೆ, ನನ್ನ ತಂಗಿಯನ್ನು ನಿನ್ನ ಸತಿ ಎಂದು ಸ್ವೀಕರಿಸಿ ಮನೆ ತುಂಬಿಸಿಕೊಂಡ್ರು ಸರಿ ಮಗನೇ, ಇರದಿದ್ದರೆ ನಿನ್ನ ಪಾನ ಹರಮ ಹರ ಹರ.
ಬೇಡಣ್ಣ, ದಯವಿಟ್ಟು ನನ್ನ ಮಾಂಗಲ್ಯವನ್ನು ಉಳಿಸಿಕೊಡಣ್ಣ. ನನ್ನನ್ನು ವಿಧವೆಯನ್ನಾಗಿ ಮಾಡಬೇಡ.
ಬಿಡು ತಂಗಿ, ನನ್ನನ್ನು ತಡೆಯಬೇಡ. ಇಂಥ ಬಂಡ ಜಮೀನ್ದಾರರನ್ನೇ ರುಂಡ ಕತ್ತರಿಸಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಲೇ ಜಮೀನ್ದಾರ್, ಮಾಡಿದ ತಪ್ಪನ್ನು ಮರ್ಯಾದೆಯಿಂದ ಒಪ್ಪಿಕೊಂಡ್ರೆ ಸರಿ ಮಗನೇ, ಇರದಿದ್ದರೆ ನಿನ್ನನ್ನು ಕಡಿದ ಹೆಡಿಗೆ ತುಂಬಿ ಬಿಡುತ್ತೇನೆ ಮಗನೇ.
ನೋಡು ರಾಯಣ್ಣ, ಇನ್ನು ಮುಂದೆ ಈ ಊರಿನಲ್ಲಿ ಯಾವುದೇ ಜಾತಿ ಭೇದ ಭಾವ ಮೇಲು ಕೀಳು ಯಾವುದೂ ಇಲ್ಲ. ನೋಡು, ನನ್ನ ತಂಗಿಯನ್ನು ನಾನು ಸತಿ ಎಂದು ಸ್ವೀಕರಿಸುತ್ತೇನೆ. ಹಾಗೆ ನನ್ನ ತಂಗಿಯನ್ನು ಕೂಡ ನೀನು ಸತಿ ಎಂದು ಸ್ವೀಕರಿಸಬೇಕು. ಈಗಲೇ ವೈರಿಗಳಾದ ನಾವಿಬ್ಬರು ಬೀಗರಾಗೋಣ. ಏನಂತೀಯ?
ಹಾಗಾದರೆ ಕರಿ ನಿನ್ನ ತಂಗಿ ಈಶ್ವರಿಯನ್ನು.
ಈಶ್ವರಿ, ಏ ಈಶ್ವರಿ!
ತಗೋ. ಅಣ್ಣ, ಈಗ ಕೊಡ್ಲಿ ಕೆಳಗಿಡು, ಮದುವೆ ಐತಿ ನಿಂದು. ಈಗ ಕೊಡ್ಲಿ ಕೈಯಾಗ ಹಿಡ್ಕೊತಾನ ನಮ್ಮನ್ನ.
ನೋಡು ರಾಯಣ್ಣ, ನನ್ನ ತಂಗಿಯನ್ನು ಅರಮನೆಯಲ್ಲಿ ಬಹಳ ಮುದ್ದಾಗಿ ಸಾಕಿದ್ದೇನೆ. ನೀನೇದ್ರ ಹೋಗಿ ಕುರಿ ಕಾಯಕ ಚಿಲೆ ಮತ್ತ ಚಲೋ ತಗ ನೋಡ್ಕ.
ಈ ಕುರಿಗಾರರ ಗೊತ್ತು ಇಡೀ ಜಗತ್ತೇ ಗೊತ್ತು.
ಜೈ ರಾಯಣ್ಣ.
ಅಣ್ಣ.
ತಂಗಿ ಈಶ್ವರಿ, ರಾಯಾಗ ಮತ್ತ 10,000 ರೂಪಾಯಿ ಪಾರ್ಟಿ ಕೊಡತ್ ಕೇಳಿವ. ಏನ ಬೇಕಾದ್ರೆ ಇಲ್ಲಿಗೆ ಬಾ.
ಅರಮನೆಯಿಂದ ಜಿಗಿದು ಬಡವನ ಗುಡಿಸ್ಲಿಕ್ಕೆ ಬಂದ ಬಂಗಾರದ ನನ್ನ ಈಶ್ವರಿ.
ಕ್ರಾಂತಿಯವ್ರ ಸಂಗೊಳ್ಳಿ ರಾಯಣ್ಣ.
ಅಪ್ಪ, ಈಗ ತಂಗಿ ಮತ್ತು ಮಾವನ ಮದುವೆಯನ್ನು ಮಾಡೋಣ.
ಹೇ ಚೆಲುವೆ, ಈಗೇಕೆ ಕೋಪ? ಈಗಾದರೂ ನಗಬಾರದೆ?
ಹಾ, ಈ ಒಳ್ಳೆಯ ಶುಭ ಸಂದರ್ಭದಲ್ಲಿ ಎಲ್ಲರೂ ಕೂಡಿ ಒಂದು ಗೀತೆಯನ್ನು ಹಾಡೋಣ.